ಮಂಡ್ಯದಲ್ಲಿ ಮಾತಾಡಿದ್ದಾರೆ ಸರ್. ಸ್ವಾಮೀಜಿ ಅವರ ಫೋನ್ ಟ್ರ್ಯಾಪ್ ಮಾಡಿಸಿದ್ರು ಕುಮಾರಸ್ವಾಮಿ ಅವರು ಎರಡು ಮೂರು ಬಾರಿ, ಈಗ ಅವ್ರ ಜೊತೆನೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಸರ್.
ನೋಡಪ್ಪ, ಇಟ್ ಇದನ್ನ ಗೊತ್ತಿರೋವಂಥ ವಿಚಾರನೇ. ನಾನು ಈಗ ಮಾತಾಡಕ್ಕೆ ಹೋಗಲ್ಲ, ಅದನ್ನು ನಾನು ಆಮೇಲೆ ಮಾತಾಡ್ತೀನಿ.
ಸಮುದಾಯದ ಸ್ವಾಮೀಜಿಯವರ ಫೋನನ್ನೇ ಟ್ರ್ಯಾಪ್ ಮಾಡಿಸಿದ್ರು ಅವತ್ತು ಮುಖ್ಯಮಂತ್ರಿ ಆಗಿದ್ದಾಗ.
ನಿಜನಾ ಸರ್ ಆ ವಿಷಯ?
ನನಗೆ ಮನಸ್ಸಿಗೆ ನೋವಾಗ್ತದೆ.
ಟ್ರ್ಯಾಪ್
ಇದೆ ಇದೆ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಇದೆ. ನಾನು ಆಮೇಲೆ ಈಗ ಬೇಡ, ಈಗ ಮನಸ್ಸಿಗೆ ನೋವಾಗ್ತದೆ ಮಾತಾಡೋದು.
ಮಂಡ್ಯದಲ್ಲಿ ಮಾತಾಡಿದ್ದಾರೆ ಸರ್. ಸ್ವಾಮೀಜಿ ಅವರ ಫೋನ್ ಟ್ರ್ಯಾಪ್ ಮಾಡಿಸಿದ್ರು ಕುಮಾರಸ್ವಾಮಿ ಅವರು ಎರಡು ಮೂರು ಬಾರಿ, ಈಗ ಅವ್ರ ಜೊತೆನೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಸರ್.
ನೋಡಪ್ಪ, ಇಟ್ ಇದನ್ನ ಗೊತ್ತಿರೋವಂಥ ವಿಚಾರನೇ. ನಾನು ಈಗ ಮಾತಾಡಕ್ಕೆ ಹೋಗಲ್ಲ, ಅದನ್ನು ನಾನು ಆಮೇಲೆ ಮಾತಾಡ್ತೀನಿ.
ಸಮುದಾಯದ ಸ್ವಾಮೀಜಿಯವರ ಫೋನನ್ನೇ ಟ್ರ್ಯಾಪ್ ಮಾಡಿಸಿದ್ರು ಅವತ್ತು ಮುಖ್ಯಮಂತ್ರಿ ಆಗಿದ್ದಾಗ.
ನಿಜನಾ ಸರ್ ಆ ವಿಷಯ?
ನನಗೆ ಮನಸ್ಸಿಗೆ ನೋವಾಗ್ತದೆ.
ಟ್ರ್ಯಾಪ್.
ಇದೆ ಇದೆ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಇದೆ. ನಾನು ಆಮೇಲೆ ಈಗ ಬೇಡ, ಈಗ ಮನಸ್ಸಿಗೆ ನೋವಾಗ್ತದೆ ಮಾತಾಡೋದು.